ಸನ್ಮಾನ್ಯ ಜಿಲ್ಲಾ ಮಂತ್ರಿಯಾಗಿರ್ತಕ್ಕಂಥ ಲಾಡು ಅವ್ರ ಕ್ಷೇತ್ರ, ಅವ್ರ ಕ್ಷೇತ್ರದಲ್ಲೇ 4,000 ಗಿಡಗಳು, 3-4 ಸಾವಿರ ಗಿಡಗಳು ಕಡಿದ್ರೂ ಯಾವುದೇ ಮಾಹಿತಿ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಾರಂತಂದ್ರೆ ಇವ್ರು ಯಾವ ರೀತಿ ಆಡಳಿತ ಕಣ್ಣು ಮುಚ್ಕೊಂಡು ನಡೀತಾರೆ? ಲಾಡ್ ಅವರಿಗೆ ಮೋದಿಯವ್ರು ಯಾವ ಅಂಗಿ ಹಾಕ್ಕೊಂತಾರೆ ಅನ್ನೋದನ್ನ ಹೇಳ್ತಾರೆ ಅವರು, ಯಾವ ಚೊಣ್ಣ ಹಾಕ್ಕೊಂತಾರೆ ಅನ್ನೋದು ಹೇಳ್ತಾರೆ. ಅವ್ರ ಕ್ಷೇತ್ರದ ಗಿಡ ಕಡ್ದದ್ದು ಯಾಕೆ ಗೊತ್ತಾಗಂಗಿಲ್ಲ? ಇವತ್ತು ಇಷ್ಟು ದೊಡ್ಡ ಪ್ರಮಾಣದ ಗಿಡಗಳನ್ನು ಕಡಿದ್ರು ಯಾವುದೇ ರೀತಿಯಿಂದ ಇವತ್ತು ಅದರ ಬಗ್ಗೆ ತನಿಖೆಗೆ ಆದೇಶವಾಗಲಿ, ತನಿಖೆ ಮಾಡ್ತಕ್ಕಂಥದ್ದಾಗಲಿ ಯಾವುದನ್ನು ಮಾಡಿಲ್ಲ. ಇದರ ಹಿಂದೆ ಕೈವಾಡಿದೆ. ಒಬ್ಬ ಶಾಸಕರ ನೇರವಾಗಿ ಖರೀದಿ ಮಾಡಿದಾರೆ, ಅವರೇ ಮಾಡಿಸಿದಾರೆ ಅಂತ. ಆ ಶಾಸಕರು ಯಾರಿದಾರೋ ಅದನ್ನು ಹೊರಗೆ ತರಬೇಕು ಅಧಿಕಾರಿಗಳು, ಅವ್ರು ಯಾರ್ಯಾರು ಇರ್ಕೊಳ್ಳಿ. ಇವತ್ತು ಏನು ಆ ಭೂಮಿಯನ್ನು, ಆ ಗಿಡನ ಯಾಕೆ ಕಡಿದ್ರು, ಯಾರು ಪರ್ಮಿಷನ್ ತೊಗೊಂಡ್ರು? ಮತ್ತು ಈಗ ಸುಮ್ಮನೆ ಯಾರ್ದೋ ಒಂದು ಕೇಸ್ ಹಾಕ್ಯಾರ ಯಾರ್ದೋ ಮೇಲೆ, ಅದು ಸುಳ್ಳು ಕೇಸ್. ಈ ರೀತಿ ಯಾರ ಮೇಲೆ ಹಾಕಬೇಕಾಗಿತ್ತು? 70 ವರ್ಷ ಹೊಲ ನೋಡ್ಲಾರ್ದವ ಬರೇ ಉತ್ತಾರದಾಗ ಐತಂದ್ರೆ ಅವನ ಹೆಸರಲ್ಲೇ ಹಾಕಿ ಕಡ್ದಂತ ಅವ್ನು ಗೊತ್ತೇ ಇಲ್ಲದ ಅವನ ಮೇಲೆ ಕೇಸ್ ಹಾಕಿ ಏನು DFO ಆಗಿರ್ಬೋದು, ACF ಆಗಿರ್ಬೋದು, RF ಆಗಿರ್ಬೋದು, ಇಲ್ಲಿ ಇದರ ತನಿಖೆಯನ್ನು ಬೇರೆ ದಿಕ್ಕಿಗೆ ಒಯ್ತಾ ಇದ್ದಾರೆ. ಇವತ್ತು DFO ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ತನಿಖೆ ಮಾಡಲು ACF ಪರಿಮಳ ಅವರನ್ನು ನೇಮಕ ಮಾಡಿದ್ದಾರೆ. ACF ಪರಿಮಳನ ನಿಂತಿದ್ದ ಗಿಡ ಕಡಿಸಿ ಹೇಳತ್ತ ನಾವು. ACF ಪರಿಮಳ ಅವಳಿಂದ ನ್ಯಾಯ ಸಿಗಕ್ಕೆ ಸಾಧ್ಯನೇ ಇಲ್ಲ. ತಪ್ಪಿತಸ್ಥಳನ್ನ ಕಡೆಯಿಂದಲೇ ಎನ್ಕ್ವೈರಿ ಮಾಡಿದರೆ ಎಲ್ಲಿ ಏನು ಮಾಡಕ್ಕೆ ಸಾಧ್ಯ ಇದೆ?
ಕುರಿ ಕಾಯಕ್ಕೆ ತೋಳ ನೇಮಕ.
ಆ ರೀತಿಯಾಗಿ ಕುರಿ ತೋಳ ನೇಮಕ ಮಾಡ್ದಂಗೆ ಯಾರನ್ನ ಈ ಪರಿಮಳ ಯಾರು, ಈ ಆರೋಪಿಗಳ ಮೇಲೆ ಏನು ಸಂಬಂಧ ಐತಿ, ಇವ್ರಿಗೆ ಅವ್ರಿಗೆ ಏನು ಸಂಬಂಧ ಐತಿ, ಎಲ್ಲರಿಗೂ ಗೊತ್ತಿದ್ದೈತಿ. ಹಾಂ, ಇಂಥ ಸಂದರ್ಭದಲ್ಲಿ ಏನು ಈ ಪರಿಮಳ ನೇಮಕ ಮಾಡಿರ್ತಾರೆ DFO ಅವರು, ಇದು ಕಣ್ಣಿಗೆ ಮಣ್ಣಲ್ಲಿ ಕಣ್ಣಾಗ ಮಣ್ಣು ಎರಚುವಂಥ ಒಂದು ಕಾರ್ಯ ಇದು. ಇಲ್ಲಿ ಅಧಿಕಾರಿಗಳು ಯಾರು ಮಾಡ್ಯಾರ, ಫಸ್ಟ್ ಇಮಿಡಿಯೇಟ್ಲಿ ACF, ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ RF ಅವರು ಮತ್ತು DFO ಅವ್ರ ಮೇಲೆ ಕ್ರಮ ಆಗಬೇಕು, ಇನ್ಕ್ಲೂಡಿಂಗ್ DFO. ಜಿಲ್ಲೆಯಲ್ಲಿರ್ತಕ್ಕಂಥ ಸಾವಿರಾರು ಗಿಡಗಳ ಕಡಿದ್ರೆ ಇವ್ರ ನೇಮಕ ಅಲ್ಲ, ಮಾನ್ಯ ಖಂಡ್ರೆ ಸಾಹೇಬರು ಕೂಡಲೇ ರಾಜ್ಯ ಮಟ್ಟದ ತಂಡ ತನಿಖೆ ನೇಮಕ ಮಾಡಬೇಕು, ಹಿರಿಯ ಅಧಿಕಾರಿಗಳು. ಈ ಕಡ್ದಿರ್ತಕ್ಕಂಥ ಜಾಗ ಏನಿದೆ, ಮೊದಲಿದು ಸಾರ್ವಜನಿಕ ಜಾಗನೋ ಅಥವಾ ಫಾರೆಸ್ಟ್ ಜಾಗನೋ ನಿರ್ಣಯ ಆಗಬೇಕು. ಕೇವಲ ಉತ್ತಾರ ಇದ್ದ ತಕ್ಷಣ ಅವ್ರು ನಿರ್ಣಯ ಆಗೋದಿಲ್ಲ ಒಮ್ಮೆ.
ಯಾಕಂತಂದ್ರೆ ಸಾವಿರಾರು ಎಕರೆಗಳ ಲ್ಯಾಂಡನ್ನು ಸರ್ವೆ ಮಾಡಿದಾಗ ಇವನ್ ಲ್ಯಾಂಡ್ ಬೇರೆ ಕಡೆ ಇರ್ತೈತೆ, ಅವ್ನು ನೋಡೋದು ಬೇರೆ ಕಡೆ ನೋಡ್ಕೊತಿರ್ತಾನೆ, ಇದು ನಂದ ನಂದ ಅಂತೇಳಿ. ಇದು ಫಾರೆಸ್ಟ್ ಲ್ಯಾಂಡು ಅಥವಾ ಪ್ರೈವೇಟ್ ಲ್ಯಾಂಡು. ಮತ್ತು ಕಡ್ದಿದ್ರೆ ಕಡಿಬೇಕಾದ್ರೆ ಪರ್ಮಿಷನ್ ತಗೊಲಾರ್ದ ಕಡ್ದಿದ್ದಾರೆ. ಇವತ್ತು ಇಲ್ಲಿ ಸಂಪೂರ್ಣ ಫಾರೆಸ್ಟ್ ಇಲಾಖೆ ಫೇಲ್ ಆಗಿದೆ. ಅವರೇ ತನಿಖೆ ಮಾಡಬೇಕು. ಮತ್ತು ಜಿಲ್ಲಾ ಮಂತ್ರಿಗಳು ನಿಮ್ಮ ಕ್ಷೇತ್ರದಲ್ಲಿ ಆಗಿದೆ ಅದು. ಇಡೀ ರಾಜ್ಯ ದೇಶದ ಸಮಸ್ಯೆ ಬಗ್ಗೆ ಮಾತಾಡ್ತೀರಿ, ನಿಮ್ಮ ಕ್ಷೇತ್ರದ ಬಗ್ಗೆ, ನಿಮ್ಮ ಕ್ಷೇತ್ರದಾಗ ಆಗಿದ್ರ ಬಗ್ಗೆ ಇವತ್ತರೆಗೂ ತುಟಿ ಪಿಟಿಕ್ ಯಾಕೆ ಅಂದಿಲ್ಲ? ಇದರ ಬಗ್ಗೆ ತನಿಖೆ ಮಾಡಂತ ಯಾಕೆ ಅಂದಿಲ್ಲ? ಸ್ಥಳ ಪರಿಶೀಲನೆಗೆ ಯಾಕೆ ಹೋಗಿಲ್ಲ?